ಅಣ್ಣ, ಬರಲ್ಲ ಅಣ್ಣ.
ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಇಲ್ಲಿ ನಮ್ಮ ಈ ಕಮಿಟಿ ಇಲ್ಲಿ ಸೇರಿರೋ ಒಂದೇ ಒಂದು ಏಕೈಕ ಉದ್ದೇಶ ಏನಂದರೆ, ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1500 ಹುಟ್ಟುಹಬ್ಬ ಪ್ರಯುಕ್ತ ನಾವು ಪ್ರತಿ ವರ್ಷ ಮಾಡುವಂತಹ ಈ ಕ್ರೀಡಾ ಸ್ಪರ್ಧೆಗಳು ಈ ವರ್ಷ ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಹುಟ್ಟುಹಬ್ಬ ಇಡೀ ಪ್ರಪಂಚದಲ್ಲಿ ಅದ್ಧೂರಿಯಾಗಿ ಆಚರಿಸುವ ಸಲುವಾಗಿ ಎಲ್ಲ ಕಡೆ ಈ ವರ್ಷದ ಮೀಲಾದ್ ಹಬ್ಬವನ್ನು ಎಲ್ಲ ಕಡೆ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಸೊ ನಾವು ಈ ವರ್ಷ ಇಲ್ಲಿ ನಮ್ಮ ರಾಜೀವ್ ನಗರದಲ್ಲಿ, ಮೈಸೂರಿನ ರಾಜೀವ್ ನಗರದಲ್ಲಿ ನಾವು ಈ ನಮ್ಮ ಮಿಲಾದ್ ಸ್ಪೋರ್ಟ್ಸ್ ಬೇರೆ ಬೇರೆ ಕ್ರೀಡೆಗಳನ್ನು ಸುಮಾರು ಇದನ್ನು ಪ್ರಾರಂಭಿಸಿರೋದು ನಮ್ಮ ದಿವಂಗತ ಅಜೀಜ್ ಸೇಠ್ ಸಾಹೇಬರು. ಆ ಕಾಲದಲ್ಲಿ ಆ ಕಮಿಟಿ ಸುಮಾರು 26 ವರ್ಷದ ಹಿಂದೆ ನಮ್ಮ ಈ ಧೀಮಂತ ನಾಯಕರಾದ ನಮ್ಮ ಈ ಕಮಿಟಿಯ ಅಧ್ಯಕ್ಷರು ನಸೀರುದ್ದೀನ್ ಬಾಬು ಹಾಗೂ ಕಾರ್ಪೊರೇಟರ್ ಮತ್ತು ನಮ್ಮ ಸೆಕ್ರೆಟ್ರಿ ಮಿಸ್ಟರ್ ಮುಜಾಹಿದ್, ಸೈಯದ್ ಮುಜಾಹಿದ್ ಅಲಿಯಾಸ್ ಮುಜ್ಜು, ಅದೇ ಥರ ಸುಮಾರು ನಮ್ಮ ಇಲ್ಲಿ ಇರುವಂತಹ ಎಲ್ಲ ನಾಯಕರು ಬೇರೆ ಬೇರೆ ಒಂದು ಹುದ್ದೆಗಳಲ್ಲಿ ಈ ಒಂದು ಮಿಲಾದ್ ಆಚರಣೆಯನ್ನು ಸುಮಾರು 26 ವರ್ಷಗಳಿಂದ ಅದ್ಧೂರಿಯಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಈ ಸ್ಪರ್ಧೆಗಳು ಇಡೀ ರಾಜ್ಯದಲ್ಲಿ ನಮ್ಮ ಈ ಸಮಾಜದಲ್ಲಿ ನಾವು ಇಲ್ಲಿ ಮೈಸೂರಿನ ನಮ್ಮ ಈ ಮುಸಲ್ಮಾನ್ ಮುಖಂಡರು ಇದನ್ನು ಆಚರಿಸ್ತಾ ಬಂದಿರ್ತೇವೆ. ಸೊ ಈ ನಮ್ಮ ಈ ಸ್ಪರ್ಧೆಗಳು ಅಂತಾರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಬೇರೆ ಬೇರೆ ಸ್ಪರ್ಧೆಗಳು ನಡೀತಾ ಬಂದಿರುತ್ತದೆ. ಈ ಬಾರಿ ಕೂಡ ನಾವು ಆಚರಿಸಿರುವ ಈ ನಮ್ಮ ಕ್ರೀಡಾ <clears throat> ಪಟ್ಟಿನಲ್ಲಿ ಇರುವಂತಹ ಈ ಕುಸ್ತಿ ಪಂದ್ಯಾವಳಿ, ಇದರಲ್ಲಿ ಅಂತಾರಾಜ್ಯದಿಂದ ಅಂದರೆ ಪಂಜಾಬ್, ಹರಿಯಾಣ, ಮಹಾರಾಷ್ಟ್ರ ಇಂಥ ರಾಜ್ಯಗಳಿಂದ ಸುಮಾರು ವರ್ಷಗಳಿಂದ ನಮ್ಮ ಈ ಸ್ಪರ್ಧೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ಈ ಒಂದು ಸಮುದಾಯದಲ್ಲಿ ಇರುವಂತಹ ಒಂದು ಬಾಂಧವ್ಯ ಇನ್ನೂ ಗಟ್ಟಿಗೊಳಿಸಲಿ ಮತ್ತು ಒಂದು ಪ್ರೇಮ, ಒಂದು ಸ್ನೇಹ, ಒಂದು ಮೆಸೇಜ್ ಆಗಿ ನಾವು ಇಲ್ಲಿಂದ ನಮ್ಮ ಈ ವೇದಿಕೆಯಿಂದ ನಾವು ಕೊಡ್ತಾ ಬಂದಿರುತ್ತೇವೆ.
2,60,000.
ಈ ಬಾರಿ ನಾವು ಕೊಡ್ತಿರುವಂತಹ ಕ್ಯಾಶ್ ಪ್ರೈಸಲ್ಲಿ 2,60,000 ರೂಪಾಯಿ ಬರೀ ಈ ಕುಸ್ತಿಯ ಪಂದ್ಯಾವಳಿಗೆ ಕೊಡ್ತಾ ಇದ್ದೀವಿ ಕ್ಯಾಶ್ ಪ್ರೈಸು.
ಕ್ಯಾಶ್
ಅದಿಲ್ಲದೆ ಟ್ರಾಫೀಸು ಇರುತ್ತೆ, ಅಪ್ರಿಸಿಯೇಷನ್ ಸರ್ಟಿಫಿಕೇಟ್ಸು ಹಾಗೂ ಬೇರೆ ಬೇರೆ ಸರ್ಟಿಫಿಕೇಟ್ಸನ್ನು ಕೊಡ್ತೀವಿ. ಅದೇ ಥರ ಈ ದೇಹದಾರ್ಢ್ಯದ ಕಾರ್ಯಕ್ರಮ ಈ ಬಾರಿ 4 ಜಿಲ್ಲೆಗಳಿಗೆ ನಾವು ಮಾಡ್ತಾ ಇದ್ದೀವಿ. ಈ 4 ಜಿಲ್ಲೆಗಳಲ್ಲಿ ಇದು ಬಂದು ಮೈಸೂರು, ಚಾಮರಾಜನಗರ, ಕೂರ್ಗು ಹಾಗೂ ಮಂಡ್ಯ, ಈ 4 ಜಿಲ್ಲೆ ಇಂಟರ್ ಡಿಸ್ಟ್ರಿಕ್ಟ್ ಕಾಂಪಿಟೇಷನ್ನು ಇಲ್ಲಿ ಇದೇ ಮೈದಾನದಲ್ಲಿ 1ನೇ ತಾರೀಕು ಅಂದರೆ ಸೆಪ್ಟೆಂಬರ್ 1ಕ್ಕೆ ಆಯೋಜಿಸಲಾಗುತ್ತದೆ. ಹಾಗೂ ಇದರಲ್ಲಿ ಎಲ್ಲ ಸಮಾಜದ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ಮತ್ತು ಇದ್ರ ಜೊತೆಯಲ್ಲಿ ನಾವು ಮಜರೆ ಖಿರತ್ ಅಂತ ಇದೊಂದು ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ನಾತ್ ಖಿರತ್ ಮತ್ತು ನಾತ್ ಕಾಂಪಿಟೇಷನ್ ಈ ಬಾರಿ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಸುಮಾರು ಒಲಮಗಳು ಬಂದು ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಮಾಡಲಿದ್ದೇವೆ. ಹಾಗೆ ಕ್ರಿಕೆಟು ನಡೆದಿದೆ, ಕ್ರಿಕೆಟ್, ಫುಟ್ಬಾಲ್ ಇದರಲ್ಲೂ ಕೂಡ ಕ್ಯಾಶ್ ಪ್ರೈಸಸ್ ಇವೆ.
ಇನ್ನು ಏನಾರ ನೀವು ಕೇಳಬೇಕಾದ್ರೆ ಕೇಳಿ.
ವೆಲ್ಫೇರ್ ಕೌನ್ಸಿಲ್ ನಾವು 26 ವರ್ಷದಿಂದ ಕುಸ್ತಿ ಆಡಿಸ್ತಾ ಇದ್ದೀನಿ. ಇದರಲ್ಲಿ Tanveer Sait president, joint president Nasiruddin Babu, secretary Syed Mujahid Mujju. ಯಾರ ಹತ್ರ ದುಡ್ಡು ತಗೊಳ್ಳಲ್ಲ. 10 ಲಕ್ಷ ಆಗಲಿ 12 ಲಕ್ಷ ಆಗಲಿ ನಮ್ಮ ಕಮಿಟಿ ಟ್ರಸ್ಟ್ ಇದು. ಟ್ರಸ್ಟಿಂದ ನಾವು 26 ವರ್ಷದಿಂದ ಎಲ್ಲರ ಹತ್ರ ದುಡ್ಡು ಕೇಳಿಲ್ಲ, ಕೇಳೋದು ಇಲ್ಲ. ಈ ಪೈಲ್ವಾನ್ಗಳು 1 ಗಂಟೆ ಮಾರ್ಪೀಟ್ ಕುಸ್ತಿ ಇದೆ, ಟೈಮ್ ಕಮ್ಮಿ ಆಗಿದರೆ 30 ನಿಮಿಷ ಅದು ಒಂದು ಕುಸ್ತಿ ಇದೆ, ಕ್ಯಾಶ್ ಪ್ರೈಸ್. 25 ನಾಡು ಕುಸ್ತಿ. ಶನಿವಾರಗೆ ಪೈಂಟ್ ಕುಸ್ತಿ 1,30,000 ರೂಪಾಯಿ prize, cash prize, medal certificate. ಕುಸ್ತಿಗೆ ಜನ ಮಾತಾಡ್ಕೊಂಬರ್ತಾರೆ, ನಾವು ನೀನು ಅಡ್ಜಸ್ಟ್ ಮಾಡವ, ಇಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲ. ಕಾಟ ಕುಸ್ತಿ, ಕಾಟ ಅಂತ ಹೇಳಿದ್ರೆ ತಲೆ ತಿರುಗಬೇಕು, ಆ ಥರ ಕಾಟ ಕುಸ್ತಿ. ಎರಡನೇದು ನಾಡು ಕುಸ್ತಿ ಇದೆ ಭಾನುವಾರ 31ಕ್ಕೆ, 30 ಜೋಡಿ ಇದೆ, ಹಿಂದೂ ಮುಸ್ಲಿಂ ಒಂದೇ. ಅದಕ್ಕೆ ನಾವು ಟ್ರಸ್ಟ್ ಮಾಡಿರೋದು. ನಮ್ಮ ಉಸ್ತಾದ್ ಇದ್ದಾರೆ ಅಜೀಜ್ ಪಠಾನ್ ಅವರು, ಅವರೇ ನಮ್ಮ ಉಸ್ತಾದ್ಗಳು. ನಮ್ಮ ಕಮಿಟಿ, ನಮ್ಮ ತನ್ವೀರ್ ಸೇಠ್ ಇದ್ದಾರಲ್ಲ, ಅವ್ರ ಅಧ್ಯಕ್ಷರು. ಅವ್ರ ತಂದೆನೂ ಈ ಅಧ್ಯಕ್ಷರು ಇತ್ತು. ಅವರು ಆದಮೇಲೆ ಇವ್ರ ಅಧ್ಯಕ್ಷರು, ನಾವು ಸೆಕ್ರೆಟ್ರಿ. ಪೂರ್ತಿ 7.5 ಲಕ್ಷ, 8 ಲಕ್ಷ. ದೋ ತೀನ್ ಬಾತ ಬೋಲ ಕನ್ನಡ.
ಹಾಂ, ಇದು 25 ವರ್ಷದಿಂದ ಮುಂಚೆಯಿಂದ ನಡೀತೈತೆ.
ಕರೆಕ್ಟ್.
ಸಣ್ಣ ಪುಟ್ಟ ರೀತಿ ನಡೀತಾ ಇತ್ತು. ನಾವು ಹೆಂಗಿರುವಾಗೆ ನಾವೇ ಒಂದು ಕಮಿಟಿ ಮಾಡ್ಕೊಂಡು ಫ್ರೀ ಆಡಿಸ್ತಾಯಿದ್ರು. ಹೆಂಗೆ ನಡ್ಕೊಂಡಿತ್ತು, ಯಾರಾದರೂ ದುಡ್ಡು ಕೊಟ್ಟರೆ ಮಾಡಿಸೋದು ಹಂಗೆ ಇತ್ತು. ಮೀಲಾದಂತ ನಾವು ಒಂದು 8-10 ಜನ ಇದ್ದರು. ಇದ್ರೊಳಗೆ ಚಮನ್ನು, ನಾನು, ಹಿಮಾಯೂನು, ಸೈಫುಲ್ಲಾ ಅಂತ ಎಲ್ಲ ಇದ್ದರು. ಇಂದ ಆ ದುಡ್ಡು ತಗೊಳ್ಳೋದು ಗಿಳೋದು ಬಿಡ್ಸೋಕ್ಕೆ ಒಬ್ಬ ನಮ್ಮ ಜೊತೆಯವನೇ, ನಮ್ಮ ಫ್ರೆಂಡೇ, ಅವ್ರ ತಂದೆ ಅಬ್ದುಲ್ ಹಮೀದ್ ಅವ್ರು ನಾವೆಲ್ಲ ಸೇರಿ ಆ ಮುಜ್ಜುಗೆ ಹ್ಯಾಂಡ್ ಓವರ್ ಮಾಡಿದ್ರು. ಆ ಮುಜ್ಜು ನಾನು ಒಬ್ಬನೇ ನಡೆಸ್ತೀನಿ ಅಂತ ಆವಾಗಿಂದ ಈವಾಗ ಗಂಟ ಯಾರ ಹತ್ರನೂ ಒಂದು ಪೈಸಾ ತಗೊಂಡು ಕೇಳಿ ಇದು ಪೆಂಡಾಲ್ ಹಾಕಿ ಇದು ಅಂತ ಮಾಡಿಲ್ಲ. ಇದು ಭಾಳ ಖುಷಿ ನಮಗೆ. ಈ ನಮ್ಮ ಫ್ರೆಂಡ್ ಹುಡುಗ ಹಿಂಗೆ ನಡೆಸ್ತಾನೆ, ನನ್ನ ಶಿಷ್ಯನೂ ಅವನು. ಚಿಕ್ಕ ಹುಡುಗ ಇದ್ದ ಆವಾಗ ನಾವು ನಡೆಸುವಾಗೆ. ಇದಕ್ಕೆ ನಾನು ಅವ್ರಿಗೆ ಭಾಳ ಆತ್ಮೀಯಿಂದ ಇದು ಮಾಡ್ತೀನಿ. ಅವ್ರ ಜೊತೆಗೆ ನಮ್ಮ ಅಯ್ಯಾಜು ಅವರೆಲ್ಲ ಸೇರಿ ಅವನಿಗೆ ಸಹಕಾರ ಕೊಡ್ತಾರೆ.
ಮುದಸ್ಸಿರ್ ಅಲಿ ಖಾನ್.